ಪ್ರೀತಿಯುಳ್ಳ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರಿಯೇ, ಮತ್ತೊಂದು ದಿನ ಒಂದು ವಾಕ್ಯದ ಮೂಲಕವಾಗಿ ಒಂದು ಆಲೋಚನೆಯನ್ನು ತೆಗೆದುಕೊಂಡು ಪ್ರಾರ್ಥಿಸಿ ಬಲಗೊಳ್ಳುವುದಕ್ಕೆ ನಾವು ಬಂದಿದ್ದೇವೆ. ಅದು ಸತ್ಯವಾದಂಥ ವಿಚಾರ. ಪ್ರಿಯ ದೇವಜನವೇ, ಮನುಷ್ಯರಿಗೆ ಅನೇಕ ಕಾರ್ಯಗಳು ಅಸಾಧ್ಯವಾಗಿರುತ್ತವೆ. ತಮ್ಮ ಕುರಿತು ತಮಗೆ ತಿಳಿಯದ ಹಾಗೆ ಇರುತ್ತದೆ. ನಮ್ಮ ತಲೆಯಲ್ಲಿ ಎಷ್ಟು ಕೂದಲಿದೆಯೋ ನಮಗೆ ಗೊತ್ತಿಲ್ಲ, ನಮ್ಮ ದೇಹದಲ್ಲಿ ಎಷ್ಟು ನರಗಳಿದಾವೋ ನಮಗೆ ಗೊತ್ತಿಲ್ಲ, ಎಲುಬುಗಳಿದಾವೋ ಗೊತ್ತಿಲ್ಲ, ನಮ್ಮ ಜೀವಿತದ ದಿನಗಳು ಎಷ್ಟೋ ನಮಗೆ ಗೊತ್ತಿಲ್ಲ. ಆದರೆ ನಮ್ಮನ್ನುಂಟು ಮಾಡಿದ ದೇವರಿಗೆ ಎಲ್ಲವೂ ಗೊತ್ತಿದೆ. ಅಂತಹ ದೇವರು ಎಣಿಸಲ ಸಾಧ್ಯವಾದಂಥ ಜೀವರಾಶಿಗಳನ್ನು ಪೋಷಿಸುವಂಥವನಾಗಿದ್ದಾನೆ. ಅದರಲ್ಲಿ ಕಣ್ಣಿಗೆ ಕಾಣಿಸದೇ ಇರುವಂಥ ಅಮೀಬಾದಿಂದ ಹಿಡಿದು ದೊಡ್ಡ ದೊಡ್ಡ ಮೃಗಗಳನ್ನು ಕೂಡ ನಾವು ಕಾಣುತ್ತಾ ಇದ್ದೇವೆ. ಹಾಗಾದರೆ ದೇವರಿಗೆ ಎಲ್ಲವೂ ಗೊತ್ತಿದೆ. ಎಲ್ಲವೂ ಗೊತ್ತಿರುವಂಥ ದೇವರು ನಮಗೊಂದು ಮಾತನ್ನ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಅದರ ಹತ್ತನೇ ಅಧ್ಯಾಯ ಅದರ ಮೂವತ್ತೊಂದನೇ ವಚನದಲ್ಲಿ, ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು ಎಂದು ಹೇಳುತ್ತಾ ಇದ್ದಾರೆ. ದೇವರು ನಮ್ಮನ್ನ ಒಂದು ಗುಬ್ಬಿಯನ್ನ ತೋರಿಸಿ ಉತ್ತೇಜನ ಪಡಿಸ್ತಾ ಇದ್ದಾರೆ. ಗುಬ್ಬಿ ಸಣ್ಣದು, ನಮ್ಮ ಕೈಯಲ್ಲಿ ಹಿಡಿದರೆ ನಮ್ಮ ಕೈಯಲ್ಲಿ ಕೂಡ ಅದು ಸಣ್ಣದಾಗಿ ಕಾಣಿಸುತ್ತದೆ. ಅದರ ಬಲ ಬಹಳ ಕಡಿಮೆ, ಅದರ ಹೊಟ್ಟೆ, ಅದರ ಗಾತ್ರ, ಅದರ ಶಕ್ತಿ, ಅದರ ಜ್ಞಾನ ಎಲ್ಲವೂ ಕಡಿಮೆ ಉಳ್ಳದ್ದು. Devara Vaakya ಹೇಳುತ್ತಾ ಇದೆ, ಅಂತಹ ಗುಬ್ಬಿಗಳು ಕೂಡ ಈ ಭಯಂಕರವಾದ ಲೋಕದಲ್ಲಿ ಬದುಕಿ ಬಾಳುತ್ತಿವೆ. ಕಷ್ಟಗಳ ಮಧ್ಯದಲ್ಲಿ ಪ್ರವಾಹಗಳು, ಬಿರುಗಾಳಿಗಳು, ವೇದನೆಗಳ ಮಧ್ಯದಲ್ಲಿ ಅವು ಆರಾಮವಾಗಿ ಬೆಳಗ್ಗೆ ಎದ್ದು ದೇವರನ್ನ ಸ್ತುತಿಸುತ್ತಿವೆ. ಎಲ್ಲ ಕಡೆಗಳಲ್ಲಿ ಓಡಾಡುತ್ತಿವೆ, ಎಲ್ಲ ಅಪಾಯ ಸ್ಥಳಗಳಲ್ಲಿ ಹೋಗಿ ಬರುತ್ತಾ ಇವೆ. ಆದರೆ ಗುಬ್ಬಿಗಳಿಗೆ ಗೊತ್ತು ತನ್ನ ಸೃಷ್ಟಿಕರ್ತನಾದ ದೇವರು ಅವುಗಳನ್ನು ಕಾಪಾಡುತ್ತಾನೆಂದು. ಯಾಕೆಂದರೆ ಅವುಗಳ ದಿನಗಳು ದೇವರು ಎಣಿಸಿಟ್ಟಿದ್ದಾನೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಅದೇ ರೀತಿಯಾಗಿ ದೇವರ ವಾಕ್ಯದಲ್ಲಿ ಹೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅದರ ಹಿಂದಿನ ವಾಕ್ಯದಲ್ಲಿ ದೇವರು ನೆನಪಿಸುತ್ತಾನೆ, ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ ಎಂಬುದಾಗಿ. ಕೆಲವು ಸಾರಿ ನಮ್ಮ ತಲೆಯಲ್ಲಿ ಒಂದು ಕೂದಲು ಬಿದ್ದು ಹೋಗ್ಬೋದು. ನಾವು ಬ ತಲೆ ಬಾಚುವಾಗ ಎಷ್ಟೋ ಕೂದಲುಗಳು ಬಿದ್ದು ಹೋಗ್ತವೆ. ದೇವರು ಪ್ರತಿದಿನ ಅದರ ಲೆಕ್ಕವನ್ನಿಟ್ಟಿರುತ್ತಾನೆ. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಬಂದಿರುವ ನೋವು, ಸಂಕಟ, ಬಂದು ಹೋಗುತ್ತಿರುವ ಎಲ್ಲ ವಿಪತ್ತುಗಳು, ಆಪತ್ತುಗಳು ದೇವರಿಗೆ ಗೊತ್ತು ಅಂತ ಅರ್ಥ ಅಲ್ವಾ? ತಲೆ ಕೂದಲು ಬೇಡವಾದವುಗಳು.
ಆದರೆ ತಲೆ ಕೂದಲುಗಳು ಅಂದ್ರೆ ಬಿದ್ದೋಗ್ತವೆ, ಬಿದ್ದು ಹೋಗುವಂತ ಹೋಗ್ತವೆ. ಆದರೆ ದೇವರು ಇವತ್ತು ಎಷ್ಟು ಬಿದ್ದುವು, ನಾಳೆ ಎಷ್ಟು ಬಿದ್ದುವು ಎಲ್ಲವನ್ನ ಅಪ್ ಟು ರೆಕಾರ್ಡನ್ನು ಇಟ್ಕೊಂಡಿರ್ತಾನೆ, ಅಪ್ ಟು ಡೇಟ್ ರೆಕಾರ್ಡನ್ನು. ಹಾಗಿರುವಾಗ ನಿಮ್ಮ ಜೀವಿತದಲ್ಲಿ ಏನು ನಡೀತಾ ಇದೆಯೋ ದೇವ್ರಿಗೆ ಗೊತ್ತಿಲ್ವಾ? ದೇವ್ರಿಗೆ ಗೊತ್ತು. ಅದಕ್ಕೆ ದೇವರು ಹೇಳ್ತಾ ಇರುವಂತ ಮಾತು ಹೆದರಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೆದರಬಾರದು? ಗುಬ್ಬಿಗಳೇ ಸುರಕ್ಷಿತವಾಗಿರುವಾಗ, ಪೋಷಿಸಲ್ಪಡುವಾಗ, ಆರಾಮವಾಗಿರುವಾಗ ನೀವು ಅವುಗಳಿಗಿಂತ ಹೆಚ್ಚಿನವರಲ್ವಾ? ನಿಮ್ಮನ್ನು ನಾನು ಕೈ ಬಿಟ್ಟು ಬಿಡ್ತೇನಾ, ನಿಮ್ಮನ್ನು ನಾನು ಮರೆತು ಬಿಡ್ತೇನಾ ಎಂದು ದೇವರು ಕೇಳ್ತಾ ಇದ್ದಾರೆ. ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ನಿಮ್ಮನ್ನ ದೇವರು ಮರೆತಿಲ್ಲ, ಮರೆಯುವುದಿಲ್ಲ. ನೀವು ನಾನು ದೇವರನ್ನ ತೊರೆದ್ರು ದೇವರು ನಮ್ಮನ್ನ ತೊರೆಯುವುದಿಲ್ಲ. ದೇವರಿಗೆ ಹೇಳೋಣವಾ, ಕರ್ತನೆ ಹೆದರಬೇಡ, ನೀನು ಬಹಳ ಗುಬ್ಬಿಗಳಿಗಿಂತ ನೀನೆಷ್ಟು ಹೆಚ್ಚು ಅಂತ ನೀವು ಹೇಳ್ತಾ ಇದ್ದೀರಲ್ಲಪ್ಪ, ಎಷ್ಟೋ ಮನುಷ್ಯರಿಗಿಂತ ನಮ್ಮನ್ನ ಹೆಚ್ಚಾಗಿ ಪ್ರೀತಿಸ್ತೀರಾ, ನಿಮಗೆ ಸ್ತೋತ್ರ. ಲೋಕಕ್ಕಿಂತಲೂ ಹೆಚ್ಚಾಗಿ ನಮಗನ್ನ ಪ್ರೀತಿಸಿ ನಮಗಾಗಿ ಪ್ರಾಣ ಕೊಟ್ಟವರೇ, ನಮ್ಮನ್ನು ಹೆದರಬೇಡಿರಿ ಎಂದು ಧೈರ್ಯಗೊಳಿಸುವ ಕರ್ತರೆ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಈ ಮಾತಿನಿಂದ ನಮ್ಮನ್ನು ಧೈರ್ಯಪಡಿಸಿದ್ದಕ್ಕಾಗಿ ಸ್ತೋತ್ರ. ನಾವು ಗುಬ್ಬಿಗಳಿಗಿಂತಲೂ ಹೆಚ್ಚಿನವರು, ನಮ್ಮನ್ನು ಪೋಷಿಸುತ್ತಿ, ಕಾಪಾಡುತ್ತಿ, ಅನುಗ್ರಹಿಸುತ್ತಿ ಎಂದು ನಂಬಿಕೆಯಿಂದ ಈ ಮಾತನ್ನ ನಮ್ಮ ಜೀವಿತಕ್ಕೆ ತೆಗೆದುಕೊಂಡು ನಿನ್ನ ಮಾರ್ಗದಲ್ಲಿ ನಡೆಯಲಿಕ್ಕೆ ನಮಗೆ ಸಹಾಯ ಮಾಡಿ. ಎಲ್ಲ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನವೇ, ಕರ್ತನು ತಾನೇ ನಿಮ್ಮನ್ನ ಅದೇ ವಾಕ್ಯದ ಅನುಸಾರವಾಗಿ ಅನುಗ್ರಹಿಸಲಿ. Shalom. Praise the Lord Jesus.